Pratidina Devara Vakya.
ಮತ್ತಾಯನು ಬರೆದಂಥ ಸುವಾರ್ತೆ 20ನೇ ಅಧ್ಯಾಯ 18ನೆಯ ವಾಕ್ಯ. ನೋಡಿರಿ, ನಾವು ಯೆರೂಸಲೇಮಿಗೆ ಹೋಗುತ್ತಾ ಇದ್ದೇವೆ ಮತ್ತು ಮನುಷ್ಯಕುಮಾರನನ್ನು ಮಹಾಯಾಜಕರ ಮತ್ತು ಶಾಸ್ತ್ರಿಗಳ ಕೈಗೆ ಹಿಡಿದು ಕೊಡುವರು. ಈ ವಾಕ್ಯದಲ್ಲಿ ಯೇಸು ಕ್ರಿಸ್ತನು ತನ್ನ ಮರಣದ ಕುರಿತಾಗಿ ಮುಂತಿಳಿಸಿ ಹೇಳಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಆತನು ತನ್ನ ಶಿಷ್ಯರಿಗೆ ಸ್ಪಷ್ಟವಾಗಿ ಹೇಳುತ್ತಾ ಇದ್ದಾನೆ, ನೋಡಿರಿ, ನಾವು ಯೆರೂಸಲೇಮಿಗೆ ಹೋಗುತ್ತಾ ಇದ್ದೇವೆ ಮತ್ತು ಮನುಷ್ಯ ಕುಮಾರನನ್ನು ಮಹಾಯಾಜಕರ ಮತ್ತು ಶಾಸ್ತ್ರಿಗಳ ಕೈಗೆ ಹಿಡಿದು ಕೊಡುವರು. ಅವರು ಅವನಿಗೆ ಮರಣದಂಡನೆಯನ್ನು ವಿಧಿಸಿ ಅವನನ್ನು ಅಪಹಾಸ್ಯ ಮಾಡುವುದಕ್ಕೂ ಕೊರಡೆಗಳಿಂದ ಹೊಡೆಯುವುದಕ್ಕೂ ಶಿಲುಬೆಗೆ ಹಾಕಿಸುವುದಕ್ಕೂ ಅನ್ಯರ ಕೈಗೆ ಒಪ್ಪಿಸುವರು. ಅವನು ಸತ್ತು ಮೂರನೆಯ ದಿನದಲ್ಲಿ ಜೀವಿತನಾಗಿ ಎಬ್ಬಿಸಲ್ಪಡುವನು ಎಂಬುದಾಗಿ. ಅಂದರೆ ಇಲ್ಲಿ ನೋಡುವಾಗ ಯೇಸು ಕ್ರಿಸ್ತನು ತನಗೆ ಸಂಭವಿಸಲಿರುವಂತಹ ಕಷ್ಟಗಳನ್ನ, ಬಾಧೆಗಳನ್ನ ಸ್ಪಷ್ಟವಾಗಿ ತಿಳಿದು ಅದನ್ನು ಶಿಷ್ಯರಿಗೆ ಹೇಳುತ್ತಿರುವುದು ಮಾತ್ರವಲ್ಲ, ಅದನ್ನ ನೆರವೇರಿಸುವುದಕ್ಕಾಗಿ ಯೆರೂಸಲೇಮಿಗೆ ಹೋಗುತ್ತಾ ಇದ್ದಾನೆ. ಕಾರಣ, ಅದು ತಂದೆಯ ಚಿತ್ತವಾಗಿತ್ತು. ತಂದೆಯ ಚಿತ್ತವನ್ನ ನೆರವೇರಿಸುವುದಕ್ಕಾಗಿ ಇಹಲೋಕಕ್ಕೆ ಬಂದಂತ ಯೇಸು ಕ್ರಿಸ್ತನು ಆ ಚಿತ್ತ ನೆರವೇರುವುದಕ್ಕೆ ತನಗೆ ಏನೇ ಕಷ್ಟಗಳು, ಹಿಂಸೆಗಳು ಸಂಭವಿಸಿದರೂ ಕೂಡ ಅದು ತಂದೆಯ ಚಿತ್ತಾನುಸಾರವಾಗಿ ಇರುವುದರಿಂದ ಅದಕ್ಕೆ ಪೂರ್ಣವಾಗಿ ಒಪ್ಪಿಸಿ ತನ್ನ ಜೀವಿತವನ್ನು ನಡೆಸಿ ನಮಗೆ ಸ್ಪಷ್ಟವಾದಂಥ ಮಾದರಿಯನ್ನ ತೋರಿಸಿದ್ದಾನೆ. ನಾವು ಅನೇಕ ಬಾರಿ ದೇವರ ಚಿತ್ತ ಎಂಬುದಾಗಿ ಬರುವಾಗ ಮೊದಲು ಆಗ್ರಹಿಸುವಂಥದ್ದೇ, ದೇವರೇ ನಮಗೆ ಯಾವುದೇ ಕಷ್ಟಗಳಿಲ್ಲದೆ ಇರುವಂಥ, ಯಾವುದೇ ಹಿಂಸೆಗಳಿಲ್ಲದೆ ಇರುವಂಥ, ಯಾವುದೇ ಅವಮಾನಗಳು ಉಂಟಾಗದೇ ಇರುವಂಥ ಒಳ್ಳೆಯ ಮಾರ್ಗವನ್ನ, ಒಳ್ಳೆಯ ಕಾರ್ಯಗಳನ್ನೇ ಹೇಳಿ ಎಂಬುದಾಗಿ. ಆದರೆ ದೇವರ ಚಿತ್ತ ಅನ್ನುವಾಗ ಕೆಲವೊಮ್ಮೆ ಆ ರೀತಿಯ ಕಷ್ಟದ ಮಾರ್ಗದಲ್ಲಿ ನಾವು ಹಾದು ಹೋಗಬೇಕಾಗಿ ಬರುತ್ತದೆ. ಆದರೆ ಅಂತ್ಯವು ನಿಶ್ಚಯವಾಗಿ ಆಶೀರ್ವಾದ ಉಳ್ಳದ್ದಾಗಿಯೂ ಪೂರ್ಣತೆ ಉಳ್ಳದ್ದಾಗಿಯೂ ಇದ್ದೇ ಇರುತ್ತದೆ. ಆದ್ದರಿಂದ ದೇವರ ಚಿತ್ತವನ್ನ ಕೇಳುವಾಗ ದೇವರೇ ಒಳ್ಳೆಯದನ್ನೇ ಹೇಳಿ, ನನಗೆ ಅನುಕೂಲವಾಗುವುದನ್ನೇ ಹೇಳಿ, ನಾನು ಸಂತೋಷವಾಗಿರುವುದಕ್ಕೆ ಏನೇನು ಬೇಕೋ ಅದನ್ನು ಮಾತ್ರ ನುಡಿಯಿರಿ ಎಂಬುದಾಗಿ ಕೇಳದೆ, ದೇವರೇ ನಿಮ್ಮ ಚಿತ್ತ ಏನು, ಅದು ಏನೇ ಆಗಿದ್ದರೂ ನನ್ನನ್ನು ಸಮರ್ಪಿಸುತ್ತೇನೆ, ಕ್ರಿಸ್ತನ ಹೆಜ್ಜೆ ಜಾಡುಗಳಲ್ಲಿ ನನ್ನ ಜೀವಿತವನ್ನು ನಡೆಸುವುದಕ್ಕೆ ನನ್ನನ್ನು ಒಪ್ಪಿಸಿ ಕೊಡುತ್ತೇನೆಂಬುದಾಗಿ ಅರ್ಪಿಸುವುದಾದರೆ ಮಾತ್ರವೇ ದೇವರ ಚಿತ್ತವು ಸ್ಪಷ್ಟವಾಗಿ ಪ್ರಕಟವಾಗುವಂಥದ್ದು. ಇಲ್ಲದೆ ಹೋದರೆ ನಿಮ್ಮ ಇಷ್ಟ ಬಂದ ಹಾಗೆ ಕೆಲವೊಂದು ಕಾರ್ಯಗಳನ್ನು ಮಾಡಿ ದೇವರ ಚಿತ್ತದಿಂದ ಅಗಲಿ ಹೋಗುವುದಕ್ಕೆ ಕಾರಣಗಳು ಉಂಟಾಗಿ ಬಿಡುತ್ತದೆ. ಆದ್ದರಿಂದ ಈ ದಿವಸಗಳಲ್ಲಿ ದೇವರ ಚಿತ್ತದಂತೆ ನಡೆಯುವಾಗ ಕೆಲವೊಮ್ಮೆ ಕೆಲ ಮಾರ್ಗಗಳು ಇಕ್ಕಟ್ಟಿನ ಕಷ್ಟದ ಮಾರ್ಗವಾಗಿಯೂ ಕೂಡ ಇರುತ್ತದೆ. ಅದಕ್ಕೆ ನಮ್ಮನ್ನ ಸಮರ್ಪಿಸಿ ಒಪ್ಪಿಸಿಕೊಟ್ಟು ಜೀವಿಸುವುದಾದರೆ ಯೇಸು ಕ್ರಿಸ್ತನ ಹಾಗೆ ನಾವು ಕೂಡ ಆ ವಿಷಯದಲ್ಲಿ ಜಯಶಾಲಿಗಳಾಗಿ ಹೊಂದುವಂಥ ಶ್ರೇಷ್ಠತೆಯನ್ನ ನಿಶ್ಚಯವಾಗಿ ಹೊಂದಿಕೊಳ್ಳಬಹುದು ಎಂಬುದನ್ನು ತಿಳಿದು ದೇವರ ಚಿತ್ತವನ್ನ ಕೇಳದಕ್ಕೆ ಪೂರ್ಣವಾಗಿ ಒಪ್ಪಿಸಿಕೊಡುವಂಥ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ಕೆಲವೊಮ್ಮೆ ದೇವರ ಚಿತ್ತವನ್ನ ಕೇಳುವಾಗ ನಮಗೆ ಎಲ್ಲವೂ ಅನುಕೂಲವಾಗುತ್ತದ, ಆಶೀರ್ವಾದವಾಗಿರುತ್ತದ ಎಂಬುದಾಗಿ ಮಾತ್ರವೇ ಯೋಚಿಸಿ ಚಿತ್ತವನ್ನ ಕೇಳುವುದರಿಂದಲೇ ಅನೇಕ ಬಾರಿ ಚಿತ್ತವನ್ನ ತಪ್ಪಿ ಬೇರೆ ಕಡೆಗೆ ತಿರುಗುವುದಕ್ಕೆ ಅದು ಕಾರಣವಾಗಿದೆ ಎಂಬುದನ್ನು ತಿಳಿದು ಯೇಸು ಕ್ರಿಸ್ತನ ಹೆಜ್ಜೆ ಜಾಡುಗಳಲ್ಲಿ ಜೀವಿತವನ್ನ ನಡೆಸುವುದಕ್ಕೂ ಆತನ ಮಾರ್ಗದಲ್ಲಿ ಮುನ್ನಡೆಯುವುದಕ್ಕೂ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡೋಪ್ಪ. ನಿನ್ನ ಚಿತ್ತವನ್ನ ನೆರವೇರಿಸುವುದಕ್ಕೆ ನಮ್ಮನ್ನು ಪೂರ್ಣವಾಗಿ ಸಮರ್ಪಿಸುತ್ತಾ ಇದ್ದೇವೆ. ಅದರ ಅಂತ್ಯದಲ್ಲಿ ನೀನು ನಿಶ್ಚಯವಾಗಿ ಶ್ರೇಷ್ಠತೆಗಳನ್ನು, ಪರಿಪೂರ್ಣತೆಗಳನ್ನು ಇಟ್ಟಿದ್ದೀಯಾ ಎಂಬುದನ್ನು ದೃಢವಾಗಿ ನಂಬಿ ಅದಕ್ಕೆ ಸಮರ್ಪಿಸ್ತಾ ಇದ್ದೇವೆ. ನೀನು ಉಪಯೋಗಿಸು ರಾಜ. ನಿನ್ನ ಯೋಚನೆಗಳು ನೆರವೇರಲಿ, ನಿನ್ನ ಆಗ್ರಹಗಳು ಪರಿಪೂರ್ಣಗೊಳ್ಳಲಿ, ನಿಮ್ಮ ಚಿತ್ತವು ನಮ್ಮ ಪ್ರತಿಯೊಬ್ಬೊಬ್ಬರ ಮೂಲಕವಾಗಿ ಪರಿಪೂರ್ಣವಾಗಿ ನೆರವೇರಲಿ. ನಿನ್ನ ಆತೆಗೆ ಮಾಡುವಂಥ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲವೂ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸುದ್ದಿಗನ ಮಾತ್ಮನಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತ ನಮ್ಮ ತಂದೆಯೇ, ಆಮೇನ್, ಆಮೇನ್.